ಎಸ್, ಇನ್ನು ಬೆಂಗಳೂರಿನಲ್ಲಿ ಸಿನಿಮಾ ಸ್ಟೈಲಲ್ಲಿ ಜ್ಯುವೆಲ್ರಿ ಶಾಪ್ನ ದರೋಡೆಯಾಗಿದೆ. ಗನ್ ತೋರಿಸಿ ಚಿನ್ನಾಭರಣವನ್ನ ಕದ್ದೊಯ್ದಂತಹ ಖತರ್ನಾಕ್ ಗ್ಯಾಂಗ್ನ ಕತೆ ಇದು. ಮಾದನಾಯಕನಹಳ್ಳಿಯ ಲಕ್ಷ್ಮೀಪುರದಲ್ಲಿ ತಡರಾತ್ರಿ ನಡೀತು ಈ ಘಟನೆ. ಗನ್ ತೋರಿಸಿ ಚಿನ್ನಾಭರಣವನ್ನ ದೋಚಿದ್ದಾರೆ. ಮೂವತ್ತು ಸೆಕೆಂಡ್ನಲ್ಲಿ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದಾರೆ. ಪದಂ ಜ್ಯುವೆಲ್ರಿ ಶಾಪ್ನ ಟಾರ್ಗೆಟ್ ಮಾಡಿ ಮೂವರು ಈ ಕೃತ್ಯ ಎಸಗಿದ್ದು, ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸರಿಗೆ ದೂರು ಕೂಡ ಸಲ್ಲಿಕೆಯಾಗಿದೆ. ಸಿಸಿಟಿವಿಯ ದೃಶ್ಯಗಳನ್ನು ನೋಡ್ತಾ ಇದೀವಿ. ಎಷ್ಟು ಈಸಿಯಾಗಿ ಇಬ್ರು ಕಳ್ಳರು ಕಾಣ್ತಾ ಇದೀವಿ ನಾವು. ಒಬ್ಬ ನೋಡ್ತಾ ಇದ್ದಾನೆ, ಇನ್ನೊಬ್ಬ ಕದೀತಾ ಇದ್ದಾನೆ. ಇಬ್ರು ಬರ್ತಾರೆ, ಗನ್ ತೋರಿಸ್ತಾರೆ. ಮೂವತ್ತು ಸೆಕೆಂಡ್ ಅಲ್ಲಿ ಅರವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದಾರೆ. ಈಗ ಈ ಬಗ್ಗೆ ದೂರು ದಾಖಲಾಗಿದೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು. ಪದಂ ಜ್ಯುವೆಲ್ರಿ ಶಾಪ್ನಲ್ಲಿ ನಡೆದಂತಹ ಘಟನೆ ಇದು. ಬೆಂಗಳೂರಿನಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಜ್ಯುವೆಲ್ರಿ ಶಾಪ್ನ ದರೋಡೆಯಾಗಿದೆ.
ಗನ್ ತೋರಿಸಿ ಚಿನ್ನಾಭರಣವನ್ನ ಕದ್ದೊಯ್ದಿದೆ ಖತರ್ನಾಕ್ ಗ್ಯಾಂಗ್. ಆ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಇಬ್ಬರು ಕಳ್ಳರು ಅಟ್ಯಾಕ್ ಮಾಡ್ತಾರೆ. ಒಬ್ಬ ಕಳ್ಳ ಅಲ್ಲಿರುವಂತಹ ಚಿನ್ನವನ್ನ ದೋಚಿದ್ರೆ ಇನ್ನೊಬ್ಬ ಕಳ್ಳ ಅಕ್ಕಪಕ್ಕದಲ್ಲಿ ನೋಡ್ತಾ ಇದ್ದ, ಅಲ್ಲಿ ಚಿನ್ನವನ್ನ ದೋಚ್ಕೊಂಡು ಇಬ್ರು ಕೂಡ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಅಂಗಡಿಯಲ್ಲಿದ್ದಂತವರಿಗೆ ಗನ್ ತೋರಿಸಿ ಅವರನ್ನ ಬೆದರಿಸಿ ಅಂಗಡಿಯಲ್ಲಿದ್ದಂತಹ ಚಿನ್ನವನ್ನ ದೋಚಿ ಪರಾರಿಯಾಗಿದ್ದಾರೆ. ಸಿನಿಮಾ ಸ್ಟೈಲ್ನಲ್ಲಿ ನಡೆದಂತಹ ಕಳ್ಳತನ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.